ಹಾಯ್ ಸ್ನೇಹಿತರೆ, welcome back to my channel. ಇನ್ನೂ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಮತ್ತು ವಿಡಿಯೋಕ್ಕೊಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ ಅಂತ ವಿಡಿಯೋನ ಸ್ಟಾರ್ಟ್ ಮಾಡಿ. ಯಾವ ತಾಯಿಗೆ ಆಸೆ ಇರಲ್ಲ ನನ್ನ ಮಕ್ಕಳು ಕೆಂಪಿಗೆ ಬೆಳ್ಳಗೆ ಇರಬೇಕು ಅಂತ ಹೇಳಿ. ಅದನ್ನು ಇವತ್ತಿನ ವಿಷಯ ಆಗಿ ತೊಗೊಂಡು ಬಂದಿದ್ದೀನಿ. ಒಂದು ಮನೆ ಮದ್ದನ್ನ ಇವತ್ತು ನಿಮಗೆ ಹೇಳಬೇಕು ಅಂದ್ಕೊಂಡು. ಎಲ್ಲ ಥರದ ಲೋಷನ್ಗಳನ್ನು ಹಚ್ತಾ ಇದ್ದರೆ ಮತ್ತು ಎಲ್ಲ ಥರದ ಕ್ರೀಮ್ಗಳನ್ನ ಹಚ್ತಾ ಇದ್ದರೆ ಅಷ್ಟೊಂದು ಖರ್ಚು ಮಾಡೋ ಬದಲು ಮನೆಯಲ್ಲೇ ಈ ಥರ ಸಿಂಪಲ್ಲಾಗಿ ನೀವೇ ಮಾಡ್ಕೊಬೋದು. ನಾನಿಲ್ಲಿ ಅದಕ್ಕಂತ ಹೇಳಿ ಚೆನ್ನಾಗಿ ಬೇಳೆನ ತೊಗೊಂಡಿದ್ದೀನಿ. ನೀವು ನೋಡ್ತಿರ್ಬೋದು, ಇದೇ ಚೆನ್ನಾಗಿ ಬೇಳೆ. ಮನೆ ಪೌಷ್ಟಿಕಾಂಶಗಳನ್ನು ಒಳಗೊಂಡಿರುವಂಥ ಈ ಬೇಳೆನ ನಾವು ಹಿಟ್ಟು ಮಾಡಿಸ್ಕೊಂಡು ಗಿರ್ನಿಲಿ ಏನು ಹಿಟ್ಟು ಮಾಡಿಸೋದೇನು ಬೇಕಾಗಿಲ್ಲ. ಮಿಕ್ಸಿನಲ್ಲೇ ಇದನ್ನು ಸ್ವಲ್ಪ ಪುಡಿ ಮಾಡಿ ಇಟ್ಕೊಂಡು ತಿಂಗಳಾನುಗಟ್ಲೆ ಯೂಸ್ ಮಾಡ್ಬೋದು. ಬರೀ ಇದನ್ನಷ್ಟೇ ಯೂಸ್ ಮಾಡ್ಬೋದು. ಇದ್ರ ಜೊತೆಗೆ ಕಡಲೆಬೇಳೆನೂ ಪುಡಿ ಮಾಡಿ ಇಟ್ಕೊಂಡು ಅದನ್ನು ಕೂಡ ಹಚ್ತಾರೆ. ಕಡಲೆಬೇಳೆ ಹಿಟ್ಟು ಅದನ್ನು ಕೂಡ ಹಚ್ಬೋದು. ಇಲ್ಲಿ ನಾನು ಇವತ್ತು ಈ ಚೆನ್ನಾಗಿ ಬೇಳೆಯಿಂದ ಮಾಡಿದ್ದು ಇದೇ ಪ್ರೊಸೀಜರ, ಅದನ್ನು ಕೂಡ ಮಾಡ್ಕೊಬೋದು. ಅದಕ್ಕಿಂತ ಜಾಸ್ತಿ ಇದು ರಿಸಲ್ಟ್ ಕೊಡ್ತದ. ಇದು ನನ್ನ ಸ್ವಂತ ಅನುಭವದ ಮೇಲೆ ಮಾಡ್ತಾ ಇರೋವಂಥ ವಿಡಿಯೋ ಆಗಿರ್ತದೆ. ಇದು ನನ್ನ ಮಕ್ಕಳಿಗೆಲ್ಲ ನಾನು ಯೂಸ್ ಮಾಡಿಬಿಟ್ಟು ನನ್ನ ಅನುಭವದ ಮೇಲೆ ನಾನು ನಿಮಗೆಲ್ಲ ಹೇಳ್ತಾ ಇದ್ದೀನಿ. ಇದುವರೆಗೂ ಕೂಡ ನನ್ನ ಮಕ್ಕಳಿಗೆ ನಾನು ಇದನ್ನು ಯೂಸ್ ಮಾಡ್ತೀನಿ. ಹಾಗೆಯೇ ಇದನ್ನು ಹೇಗೆ ಯೂಸ್ ಮಾಡೋದು ಅಂದರೆ, ನಾವು ಎಣ್ಣೆ ಸ್ನಾನ ಮಾಡಿಸ್ತಾ ಇರ್ತೀವಿ ಹುಡುಗರಿಗೆ. ಹುಟ್ಟಿದ ಕೂಸಿನಿಂದ ಹಿಡಿದು ಎಣ್ಣೆ ಸ್ನಾನನ ಮಾಡಿಸ್ತಾ ಇರ್ತೀವಿ 2 ಟೈಮು, ಇಲ್ಲ ಒಬ್ಬೊಬ್ಬರು 1 ಟೈಮ್ ಮಾಡಿಸ್ತಿರ್ತಾರೆ. ನಾವು ಎಣ್ಣೆ ಹಚ್ಚಿ ಮಸಾಜ್ ಮಾಡಿಬಿಟ್ಟು ಬಿಸಿ ನೀರನ್ನ ನಾವು ಏನು ಮಕ್ಕಳ ಮ್ಯಾಗ ಹಾಕ್ತಿರ್ತೀವಿ. ಜಾಸ್ತಿ ಬಿಸಿ ನೀರನ್ನ ಹಾಕಬಾರ್ದು. ಕೆಲವೊಬ್ಬರು ತುಂಬಾ ಬಿಸಿಯಾಗಿರೋ ನೀರನ್ನ ಹಾಕ್ತಿರ್ತಾರೆ, ಆ ಥರ ಹಾಕಬಾರ್ದು. ನಾವೇನಾದರೂ ನಾವು ಸೋಪ್ನ ಹಚ್ಚಿ ಸ್ನಾನ ಮಾಡಿಸ್ತಾ ಇದ್ದರೆ ಸೋಪ್ನ ಯಾವಾಗಾದರೂ ಒಂದು ಸಲ ಯೂಸ್ ಮಾಡಿರಿ. ಸೋಪ್ ಬದಲಿಗೆ ಈ ಹಿಟ್ಟನ್ನ ಸ್ವಲ್ಪ ಹಚ್ಬಿಟ್ಟು ಒಂಚೂರು ಮಸಾಜ್ ಕೊಟ್ಬಿಟ್ಟು ನೀರನ್ನ ಹಾಕಿಬಿಟ್ಟು ಅದ್ರ ಮೇಲೆ ಸೋಪ್ ಹಚ್ಚಬಾರ್ದು. ಈ ಹಿಟ್ಟಿನಿಂದನೇ ನಾವು ಹೇಗೆ ಸೋಪ್ ಯೂಸ್ ಮಾಡ್ತೀವಿ ಅದೇ ಥರ ಈ ಹಿಟ್ಟನ್ನ ಹಚ್ಬಿಟ್ಟು ನೀರನ್ನ ಹಾಕಬೇಕು. ಇದೇ ಥರನೇ ಕಡಲೆ ಹಿಟ್ಟು ಕೂಡ ಯೂಸ್ ಮಾಡಬೇಕು. ಸೋಪ್ ಬದಲಿಗೆ ಇದನ್ನು ಯೂಸ್ ಮಾಡುವಂಥದ್ದು. ಎಲ್ಲ ಸ್ನಾನ ಎಲ್ಲ ಆದ ನಂತರ ಸ್ವಚ್ಛಗೆ ಮೈಯೆಲ್ಲ ಒರೆಸಿದ ನಂತರ ನಾನು ಈ ಲೋಷನ್ನ ಹಚ್ತೀನಿ. ನೀವು ಯಾವ್ದು ಬೇಕಾದರೂ ಹಚ್ಬೋದು. ಬೆಸ್ಟ್ ಅಂದರೆ ಹಿಮಾಲಯನ ಹಚ್ಬೋದು. ಅದ್ರ ಬದಲಿಗೆ ನಾನು ಮೊದಲು ಹಿಮಾಲಯ, ಅವ್ರು ಚಿಕ್ಕವರಿದ್ದಾಗೆಲ್ಲ ಹಿಮಾಲಯ ಯೂಸ್ ಮಾಡ್ತಾ, ಇವಾಗ ನಾನು ರೀಸೆಂಟಾಗಿ ಮಾಯ್ಶ್ಚರೈಸರ್ನ ಚೇಂಜ್ ಮಾಡಿದ್ದೀನಿ ಅಪೋಲೋದವ್ರದ್ದು. ಇದು ನೋಡ್ಬೋದು ನೀವು. ಆಲಿವ್ ಆಯಿಲ್ ಇರೋದ್ರಿಂದ ಮತ್ತು ವಿಟಮಿನ್ ಇ ಇರೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ನೀವು ಬೇಕಾದರೂ ಯೂಸ್ ಮಾಡ್ಬೋದು. ತುಂಬ ಚಿಕ್ಕ ವಯಸ್ಸಿನ ಮಕ್ಕಳಿಗೆಲ್ಲ ಹಿಮಾಲಯ ಬೆಸ್ಟ್ ಅಂತ ಹೇಳ್ಬೋದು. ಸ್ವಲ್ಪ 1 ಇಯರ್ 2 ಇಯರ್ ಇದ್ದವರಿಗೆ ಇದನ್ನು ಯೂಸ್ ಮಾಡ್ಬೋದು. ಇದೇನು ಭಾಳ ರೇಟ್ ಏನಿಲ್ಲ, 99 ರುಪಿ ಐತಿ. ಇವಾಗ ಮಕ್ಕಳಿಗೆಲ್ಲ ಇದನ್ನೇ ನಾನು ಯೂಸ್ ಮಾಡ್ತಾ ಇರೋದು. ಈ ವಿಡಿಯೋ ನಿಮಗೆ ಇಷ್ಟ ಆಗೈತಿ ಅಂದ್ಕೊತೀನಿ. ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ ಮತ್ತು ವಿಡಿಯೋಕ್ಕೊಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಬಾಯ್ ಸ್ನೇಹಿತರೆ.